ಇವತ್ತು ಶ್ರೀಮಂತ್ ಬಾಳಾಸಾಹೇಬ್ ಪಾಟೀಲ್ ಅವರ ಮಾಜಿ ಸಚಿವರು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ರಕ್ತ ಶಿಬಿರದ ಒಂದು ಕಾರ್ಯಕ್ರಮದ ಆಗಮಿಸಿರುವ ಅವರ ಕಾರ್ಯಕರ್ತರ ಅಭಿಮಾನಿ ಬಳಗ, ಮತಕ್ಷೇತ್ರದ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಈ ಒಂದು ರಕ್ತ ಶಿಬಿರದಲ್ಲಿ ಪಾಲ್ಗೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಬರುವವರಿಗೆ ಇವತ್ತು ಅನೇಕ ರಕ್ತ ಯಾರು ಕೊಟ್ಟು ಹೋಗ್ತಾರೋ ಅವರಿಗೆ ಒಂದು ಊಟ ಡಬ್ಬಿ ಇರ್ಬೋದು ಮತ್ತು ನೀರಿನ ಟ್ಯಾಂಕ್ ಇರ್ಬೋದು ಮತ್ತು ಅನೇಕ ಅವರ ಯೋಜನೆಗಳನ್ನು ಈಗಾಗಲೇ ಸಾಕಷ್ಟು ಅವರು ಜನಪರ ಕಾರ್ಯಗಳು ಮತ್ತು ಜನಪರ ಕೆಲಸಗಳನ್ನು ಸಾಕಷ್ಟು ಅಧಿಕಾರ ಇರಲಿ ಅಥವಾ ಅಧಿಕಾರ ಇದ್ದಾಗ ಸಹ, ಅಧಿಕಾರ ಇದ್ದಾಗ ಯಾರು ಬೇಕಾದ್ರೂ ಕೆಲಸ ಮಾಡ್ತಾರೋ, ಕಾರ್ಯಕರ್ತರು ಮತ್ತು ಜನರ ಸೇವೆಗಳು ಮಾಡುವಂತ ಸಾಕಷ್ಟು ರಾಜಕಾರಣಿಗಳನ್ನು ನೋಡಿದೀವಿ. ಅವರು ತಮ್ಮ ಅಧಿಕಾರ ಅವಧಿ ಒಳಗಂತೂ ಸಾಕಷ್ಟು ಈ ಮತಕ್ಷೇತ್ರದ ಒಂದು ಅಭಿವೃದ್ಧಿ ಕೆಲಸಗಳನ್ನ ಸಾಕಷ್ಟು ಮಾಡಿದರು. ಯಾಕಂದ್ರೆ ಅವರಷ್ಟು ಅಭಿವೃದ್ಧಿ ನನಗನ್ನಿಸಿದ ಬಹುಶಃ ಕಾಗವಾಡ ಮತಕ್ಷೇತ್ರದೊಳಗ ಹಿಂದೆ ಎಂದೂ ಆಗಲಾರ್ದಷ್ಟು ಅವರು ಎಲ್ಲಾ ಯೋಜನೆಗಳನ್ನು ಇವತ್ತು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಇರಿಗೇಷನ್ ಆಗಿರ್ಬೋದು ಮತ್ತು ರಸ್ತೆಗಳ ಕೆಲಸ ಇರ್ಬೋದು, ಅಂಗನವಾಡಿ ಕೆಲಸ ಇರ್ಬೋದು ಮತ್ತು ಅನೇಕ ಮೂಲ ಸೌಲಭ್ಯಗಳು ಏನು ಕುಡಿಲಿಕ್ಕೆ ನೀರು ಇರ್ಬೋದು, ಮೂಲ ಸೌಲಭ್ಯಗಳು ಏನು ಬೇಕಲ್ಲ ಇಲ್ಲಿ ನಮ್ಮ ರೈತರಿಗೆ ಏನು ಬೇಕೋ ಅವೆಲ್ಲ ಸೌಲಭ್ಯಗಳನ್ನು ಗೌರ್ಮೆಂಟ್ನಿಂದ ತಂದು ಕೊಡುವಂತ ಕೆಲಸ ಸಾಕ ನಮ್ಮ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ ಮಾಡಿದರು.